ನಾಲ್ಕು ಮತ್ತು ಐದನೇ ತರಗತಿಯ Odu Karnataka ಇದು ಪ್ರಥಮ್ ಸಂಸ್ಥೆ ಕಡೆಯಿಂದ ನಡೀತಿರುವಂತಹ ಒಂದು ಸರಳ ಗಣಿತ. ಇದು ಅಭ್ಯಾಸ ಮಟ್ಟ ಎರಡು, ಭಾಗ ಎರಡರಲ್ಲಿ ಇದನ್ನು ನೋಡ್ತಾ ಹೋಗೋಣ. ಇದು ಗಣಿತ ಕಲೀಲಿಕ್ಕೆ, ಸರಳ ಗಣಿತವನ್ನು ಕಲೀಲಿಕ್ಕೆ ಮತ್ತು ಉತ್ತಮವಾಗಿ ಅವರು ಮೂಲಕ್ರಿಯೆಗಳನ್ನು ಗಣಿತದಲ್ಲಿ ಮಾಡಲಿಕ್ಕೆ ಅತ್ಯಂತ ಉಪಯುಕ್ತವಾದ ಬುಕ್ಕು. ಈ ವರ್ಕ್ ಬುಕ್ನ ಸಂಪೂರ್ಣ ವಿವರಣೆಯನ್ನು ನೋಡ್ತಾ ಹೋಗೋಣ. ನಾವು ಮಕ್ಕಳಿಗೆ ಮಾಡಿಸೋದ್ರಿಂದ ಭಾಳ ಯೂಸ್ಫುಲ್ ಇದೆ. ಇಲ್ಲಿ ಬಿಟ್ಟ ಸಂಖ್ಯೆಗಳನ್ನು ತುಂಬಬೇಕು. ಯಾವ್ಯಾವ ಪ ಒಂದು ಸಂಖ್ಯೆಗಳನ್ನು ಬಿಟ್ಟಿದ್ದಾರೆ ಆ ಸಂಖ್ಯೆಗಳನ್ನು ತುಂಬ್ತಾ ಹೋಗುವಂಥದ್ದು. ಅಂದರೆ ಅವರಿಗೆ ಸಂಖ್ಯೆಗಳ ಕಲ್ಪನೆ ಬರಲಿಕ್ಕೆ ಸಾಗುವ ಸಾಧ್ಯವಾಗುತ್ತೆ. ಇಲ್ಲಿ ಕೂಡುವಂಥದ್ದು, ಇದು ಕಳೆಯುವಂಥದ್ದು, ಕೂಡುವಂಥದ್ದು, ಕಳೆಯುವಂಥದ್ದು, ಕೂಡೋದು, ಕಳೆಯೋದು. ಇಲ್ಲಿ ಕೂಡೋದು ಮತ್ತು ಕಳೆಯೋದು, ಕೂಡೋದು ಮತ್ತು ಕಳೆಯೋದು, ಕೂಡೋದು ಮತ್ತು ಕಳೆಯೋದು. ಸಂಖ್ಯೆಗಳನ್ನು ಯಾವ ಬಿಟ್ಟಿದ್ದಾರೆ ಅವನ್ನು ತುಂಬ್ಕೊಂತ ಹೋಗುವಂಥದ್ದು ಬಾಕ್ಸಲ್ಲಿ. ಈ ರೀತಿ ಚಟುವಟಿಕೆಗಳಿಂದ ಮಕ್ಕಳಲ್ಲಿ ಗಣಿತದ ಸಂಖ್ಯೆಗಳ ಕಲ್ಪನೆ ಬೆಳೀತೈತೆ. ಮತ್ತು ಇಲ್ಲಿ ದೊಡ್ಡದು ಚಿಕ್ಕದು ಅಂದರೆ ಹೆಚ್ಚು ಕಡಿಮೆ ಅಂತ ಏನು ಹೇಳ್ತೀವಿ, ಹೆಚ್ಚು ಕಮ್ಮಿ ಚಿಹ್ನೆಯನ್ನು ಯಾವಾಗ ಬಳಸಬೇಕು ಅನ್ನೋದನ್ನು ಹೇಳ್ಕೊಡುವಂಥದ್ದು. ನೆಕ್ಸ್ಟು ಸ್ಥಾನ ಬೆಲೆಗೆ ಮೂರು ಅಂಕಿಗಳನ್ನು ಇಲ್ಲಿ ಎಣಿಸಿ ಬರೆಯುವಂಥದ್ದು. ಇಲ್ಲಿ ನೂರು ಸ್ಥಾನದಲ್ಲಿ ಮೂರಿದ್ದಾವೆ, ಹತ್ತು ಸ್ಥಾನದಲ್ಲಿ ಸೊನ್ನೆ ಇದೆ, ಬಿಡಿ ಸ್ಥಾನದಲ್ಲಿ ಆರಿದ್ದಾವೆ. ಟೋಟಲ್ ಎಷ್ಟಾಯಿತು? ಮುನ್ನೂರ ಆರಾಯಿತು. ಈ ರೀತಿಯ ಕಲ್ಪನೆಯನ್ನು ಬೆಳೆಸಲಿಕ್ಕೆ ಚಿತ್ರಗಳ ಮೂಲಕ ಕಲೀಲಿಕ್ಕೆ ಆ ಮಗುವನ್ನು ನಾವು ಅನುವುಗೊಳಿಸುವಂಥದ್ದು. ಗಣಿತದಲ್ಲಿ ಯಾರೆಲ್ಲ ಎಫ್ ಎಲ್ ಎನ್ನಲ್ಲಿ ಇರ್ತಾರೆ ಆ ಮಗುವನ್ನು ಮುಂಚೂಣಿ ತರಲಿಕ್ಕೆ ಸಹಾಯಕವಾಗುವಂಥ ಅತ್ಯಂತ ಉತ್ತಮವಾದ ವರ್ಕ್ ಬುಕ್ ಗಣಿತದಲ್ಲಿ. ಚೌಕದಲ್ಲಿರುವಂಥ ಅಂಕಿಗಳ ಸ್ಥಾನ ಬೆಲೆ ಬೆಲೆಯನ್ನು ಬರೆಯುವಂಥದ್ದು. ಇದು ಎಷ್ಟನೇ ಸ್ಥಾನದಲ್ಲಿದೆ, ಇದು ಎಷ್ಟನೇ ಸ್ಥಾನದಲ್ಲಿದೆ, ಇದು ಎಷ್ಟನೇ ಸ್ಥಾನದಲ್ಲಿದೆ, ಇದು ಎಷ್ಟನೇ ಸ್ಥಾನದಲ್ಲಿದೆ. ಈ ರೀತಿ ಆ ಮಗುವಿನ ಒಂದು ಸ್ಥಾನ ಬೆಲೆ ಕಲ್ಪನೆಯನ್ನು ಬೆಳೆಸಲಿಕ್ಕೆ ಇರುವಂತಹ ಒಂದು ಚಟುವಟಿಕೆ. ನೆಕ್ಸ್ಟು ಸಂಖ್ಯಾ ಬರಹ, ಸ್ಥಾನ ಬೆಲೆ, ಸರಿಬೆಸ ಸಂಖ್ಯೆಗಳು. ಇವುಗಳನ್ನು ನಮಗೆ ಮೇಯ್ನು ಮಗುವಿಗೆ ಅಕ್ಷರದಲ್ಲಿ ಬರೆಯುವಂಥದ್ದನ್ನು ಹೇಳ್ಕೊಡ್ಬೇಕು ಮತ್ತು ಅದನ್ನು ವಿಸ್ತರಿಸಿ ಬರೆಯುವಂಥದ್ದನ್ನು ಹೇಳ್ಕೊಡ್ಬೇಕು. ಅಕ್ಷರ ರೂಪ ಮತ್ತು ವಿಸ್ತರಿಸಿ ಬರೆಯೋದ್ರಲ್ಲಿ ಹೇಳ್ಕೊಡುವಂಥದ್ದು. ಯಾಕೆಂದರೆ ಈ ಸಾಕಷ್ಟು ಈಗಲೂ ಕೂಡ ತಪ್ಪು ಬರೀತಾರೆ ಮಕ್ಕಳು, ಅದನ್ನು ನಾವು ಕರೆಕ್ಟಾಗಿ ಬರೆಸುವಂಥದ್ದು, ಅಕ್ಷರ ಬರವಣಿಗೆಯನ್ನು ಪದಗಳಲ್ಲಿ ಬರೆಸುವಂಥದ್ದು. ಇಲ್ಲಿ ಕೊಟ್ಟಿರುವಂತಹ ಒಂದು ಏನು ಸರ್ಕಲ್ ಒಳಗೆ ಕೊಟ್ಟಿದ್ದಾರೆ ಅವುಗಳಲ್ಲಿ ಸರಿ ಸಂಖ್ಯೆ ಮತ್ತು ಬೆಸ ಸಂಖ್ಯೆಗಳನ್ನು ಬರೆಸುವಂಥದ್ದು. ಇದು ಯಾವ ಸ್ಥಾನಕ್ಕೆ ಬರ್ತೈತೆ, ಸರಿನಾ ಬೆಸನಾ ಅಂತೇಳಿ ಬರೆಯುವಂಥದ್ದು. ನೆಕ್ಸ್ಟು ಏರಿಕೆ ಮತ್ತು ಇಳಿಕೆ ಕ್ರಮಗಳನ್ನು ಕಲಿಸುವಂಥದ್ದು. ಇದನ್ನು ನಮಗೆ ಮೆಟ್ಲು ಹತ್ಕಂತ ಹೋಗೋದಂಥದ್ದಂಥದ್ದನ್ನು ನಾವು ಏರಿಕೆ ಕ್ರಮ ಅಂತ ಕರಿತೀವಿ. ಮೆಟ್ಲಿಂದ ಇಳ್ಕಂತ ಬರೋದನ್ನು ಇಳಿಕೆ ಕ್ರಮ ಅಂತ ಕರಿತೀವಿ. ಈ ಸಿಂಬಲ್ಸ್ ನೋಡಿ ಮಗು ಏರಿಕೆ ಮತ್ತು ಇಳಿಕೆ ಕ್ರಮವನ್ನು ಯಾವುದೇ ಕನ್ಫ್ಯೂಸ್ ಇಲ್ಲದೆ ಕಲೀಲಿಕ್ಕೆ ಸಹಾಯಕವಾಗುವಂಥದ್ದು. ನೆಕ್ಸ್ಟ್ ಇದು ಸಂಖ್ಯಾ ಚಕ್ರವನ್ನು ತುಂಬಿ ಅದಕ್ಕೆ ದೊಡ್ಡದು ಯಾವುದು, ಚಿಕ್ಕದು ಯಾವುದು, ಸಮ ಇರೋದು ಯಾವುದು ಅನ್ನೋದನ್ನು ಹಾಕುವಂಥದ್ದು. ಸಂಖ್ಯಾ ಚಕ್ರದೊಳಗೂ ದೊಡ್ಡದು ಚಿಕ್ಕದು ಮತ್ತು ಸಮವನ್ನು ತೋರಿಸುವಂಥದ್ದು.
ನೆಕ್ಸ್ಟು ಸಂಖ್ಯಾ ರಚನೆ ಯಾವ ರೀತಿ ಆಗ್ತದೆ ಇಲ್ಲಿ ನೋಡ್ಬೋದು. ಸಂಖ್ಯಾ ರಚನೆಯನ್ನು ಮಾಡಿರುವಂಥದ್ದು ಇದು. ಅಂದರೆ ಹೆಂಗೆ ಯಾವ್ಯಾವ ರೀತಿ ಸಂಖ್ಯೆ ರಚನೆಯನ್ನು ಮಾಡ್ಬೋದು ಅನ್ನೋದನ್ನು ಬೆಳೆಸಲಿಕ್ಕೆ ಇರುವಂಥದ್ದು ಇದು. ಇದು ಮಗುವಿಗೆ ವರ್ಕ್ ಮಾಡ್ತಾ ಮಾಡ್ತಾ ನಾವು ಕಲಿಸ್ತಾ ಹೋದರೆ ನಾಲ್ಕು ಅಂಕಿಗಳನ್ನು ಸಂಖ್ಯೆಯ ರಚನೆಯನ್ನು ಮಾಡುವಂಥದ್ದು. ಇಲ್ಲಿ ಕೊಟ್ಟಿರುವಂತಹ ಸಂಖ್ಯೆಗಳನ್ನು ಇಟ್ಕೊಂಡು ಅದರೊಳಗೆ ಇಟ್ಕೊಂಡು ಸಂಖ್ಯೆ ರಚನೆಯನ್ನು ಮಾಡಿರುವಂಥದ್ದು. ಇದರಲ್ಲಿ ಚಿಕ್ಕದಕ್ಕೆ ಒಂದು ರೈಟ್ ಹಾಕುವಂಥದ್ದು, ಅತ್ಯಂತ ದೊಡ್ಡದಕ್ಕೆ ಎರಡು ರೈಟನ್ನು ಹಾಕುವಂಥದ್ದು. ಯಥ ರೀತಿ ಇಲ್ಲಿ ಒಂದು ಸಂಖ್ಯೆಯನ್ನು ಕೊಟ್ಟಿದ್ದಾರೆ, ಅದರಲ್ಲಿ ಸಂಖ್ಯೆಗಳನ್ನು ರಚನೆ ಮಾಡುವಂಥದ್ದು. ಈ ಆ ದೊಡ್ಡದಕ್ಕೆ ಡಬಲ್ ರೈಟ್ ಹಾಕುವಂಥದ್ದು, ಚಿಕ್ಕದಕ್ಕೆ ಒಂದು ಸ್ಟಿಕ್ಕನ್ನು ಒಂದು ರೈಟನ್ನು ಹಾಕುವಂಥದ್ದು. ನೆಕ್ಸ್ಟ್ ಯಥ ರೀತಿಯಲ್ಲಿ ಸಂಖ್ಯೆಯನ್ನು ಕೊಟ್ಟಿದ್ದಾರೆ, ಅದರಲ್ಲಿ ದೊಡ್ಡದನ್ನು ರೆಡಿ ಮಾಡುವಂಥದ್ದು ಮತ್ತು ದೊಡ್ಡದಕ್ಕೆ ಡಬಲ್ ರೈಟನ್ನು ಹಾಕುವಂಥದ್ದು, ಚಿಕ್ಕದಕ್ಕೆ ಚಿಕ್ಕ ಒಂದು ರೈಟನ್ನು ಹಾಕುವಂಥದ್ದು ನೋಡ್ಬೋದು ಇದು. ನೆಕ್ಸ್ಟು ಪುನರಾವರ್ತನೆ ಅಂದರೆ ಇಲ್ಲಿ ಕೊಟ್ಟಿರುವಂತಹ ಕೂಡಿದಾಗ ಬರುವಂತಹ ಉತ್ತರವನ್ನು ನಾವು ಸರ್ಕಲ್ ಒಳಗೆ ಹಾಕುವಂಥದ್ದು, ಸರ್ಕಲ್ ಒಳಗೆ ಹಾಕುವಂಥದ್ದು. ಇಲ್ಲಿ ಕೊಟ್ಟಿರುವಂತಹ ಉತ್ತರವನ್ನು ಮತ್ತೆ ಸರ್ಕಲ್ ಒಳಗೆ ಹಾಕುವಂಥದ್ದು. ಇಲ್ಲಿ ಹಾಕಿರೋದನ್ನು ನಾವು ನೋಡ್ತಾ ಹೋಗ್ಬೋದು. ಸರ್ಕಲ್ಗಳ ಒಳಗೆ ಆ ಒಂದು ಉತ್ತರವನ್ನು ಹಾಕ್ತಾ ಹೋಗುವಂಥದ್ದು. ಇಲ್ಲಿ ಉತ್ತರ ಇಲ್ಲಿದೆ, ಇದಕ್ಕೆ ಹಾಕ್ತಾ ಹೋಗುವಂಥದ್ದು. ನೆಕ್ಸ್ಟ್ ಇಲ್ಲಿ ಪದಗಳ ರೂಪದಲ್ಲಿ ಅಂದರೆ ಅಕ್ಷರ ಅಕ್ಷರದ ಪದಗಳ ರೂಪದಲ್ಲಿ ಕೊಟ್ಟಿದ್ದಾರೆ. ಇವುಗಳನ್ನು ಓದ್ಕೊಂಡು ಆ ಮಗು ಏನು ಮಾಡಬೇಕು, ಇದ್ರೊಳಗಡೆ ವೃತ್ತವನ್ನು ಹಾಕುವಂಥದ್ದು. ಇದರೊಳಗಡೆ ಓದ್ಕೊಂಡ್ಬಿಟ್ಟು ವೃತ್ತವನ್ನು ಹಾಕುವಂಥದ್ದು. ಅಂದರೆ ಸಂಖ್ಯೆ ಮತ್ತು ಅಕ್ಷರಗಳ ಕಲ್ಪನೆ ಬರಬೇಕು. ಪುನರಾವರ್ತನೆ ಒಂದು ಸಂಖ್ಯೆ ಆಟ. ಇಲ್ಲಿ ಆಟವನ್ನು ಆಡುವಂಥದ್ದು ಮಗು ಇಲ್ಲಿಂದ ಇಲ್ಲಿಗೆ ಎಳ್ಕೊಂಡು ಹೋದಾಗ ಮತ್ತು ಇಲ್ಲಿಂದ ಇನ್ನೂರ ನಲವತ್ತೈದು ಅಂತ ಹೇಳಿದಾಗ ಇನ್ನೂರ ನಲವತ್ತೈದಕ್ಕೆ ಬರುವಂಥದ್ದು. ನೆಕ್ಸ್ಟು ಇವನ್ನ ನೋಡ್ಬೋದು, ಆ ಲೈನ್ಗಳನ್ನು ಎಳೆದಿರುವಂಥದ್ದನ್ನ ನೋಡ್ಬೋದು. ನೆಕ್ಸ್ಟ್ ಇಲ್ಲಿಂದ ಮಗು ಸೀದಾ ಇನ್ನೂರ ನಲವತ್ತೈದು ಅಕ್ಷರ ರೂಪದಲ್ಲಿ ಎಲ್ಲಿದೆ ಅಲ್ಲಿಗೆ ಬರುವಂಥದ್ದು. ಮತ್ತು ಸೀದಾ ವಿಸ್ತರಿಸಿ ಬರೆದಾಗ ಬರುವಂಥದ್ದು. ಯಥಾ ರೀತಿ ಅದನ್ನು ಲೈನನ್ನು ಮಗುವಿಗೆ ಕಲ್ಪನೆ ಮೂಲಕ ಎಳೆಸುವಂಥದ್ದು. ಮೂರು ಅಂಕಿಯ ಸಂಖ್ಯೆಗಳ ಸಂಕಲನ ಮಾಡುವಂಥದ್ದು. ಇವೆಲ್ಲವೂ ಕೂಡ ಕೂಡುವಂತಹ ಲೆಕ್ಕಗಳು. ಚಿಹ್ನೆಯನ್ನು ನೋಡಿದ ತಕ್ಷಣ ನಮಗೆ ಗೊತ್ತಾಗುತ್ತೆ ಇವೆಲ್ಲವೂ ಕೂಡ ಕೂಡುವ ಲೆಕ್ಕಗಳು, ಇವು ಕೂಡುವಂತಹ ಲೆಕ್ಕಗಳು. ಈ ಬಿಟ್ಟು ಹೋಗಿರುವಂಥ ಸಂಖ್ಯೆಯನ್ನು ತುಂಬುವಂಥದ್ದು. ಇದು ಅತ್ಯಂತ ನಮಗೆ ಕ ಸಂಖ್ಯೆಗಳನ್ನು ಕೂಡೋದ್ರಲ್ಲಿ ಚಾಣಾಕ್ಷತನವನ್ನು ಪಡಲಿಕ್ಕೆ ಇರುವಂತಹ ಒಂದು ಉತ್ತಮವಾದ ಆಕ್ಟಿವಿಟಿ. ನೆಕ್ಸ್ಟು ಹೇಳಿಕೆ ರೂಪದ ಸಮಸ್ಯೆಗಳನ್ನು ಬಿಡಿಸುವಂಥದ್ದು. ಮೇಯ್ನು ಮಗು ಕಲಿಬೇಕಾಗಿರೋದು ಅತ್ಯಂತ ಪಕ್ವವಾಗಿ ಕಲಿಯುವಂಥದ್ದು ಹೇಳಿಕೆ ರೂಪದಲ್ಲಿ ಕಲಿಯುವಂಥದ್ದು. ಯಾವ ರೀತಿ ಅದನ್ನು ಹಾಕಬೇಕು, ಅದನ್ನು ಯಾವ ರೀತಿ ಬಿಡಿಸಬೇಕು ಮತ್ತು ಅದಕ್ಕೆ ಹೇಳಿಕೆ ರೂಪದಲ್ಲಿ ಉತ್ತರವನ್ನು ಯಾವ ರೀತಿ ಕೊಡಬೇಕು ಅನ್ನೋದನ್ನು ನಾವು ಮಗುವಿಗೆ ಅತ್ಯಂತ ವ್ಯವಸ್ಥಿತವಾಗಿ ಕಲಿಸ್ಲಿಕ್ಕೆ ಈ ಒಂದು ವರ್ಕ್ ಬುಕ್ಕು ತುಂಬ ಸಹಾಯ ಮಾಡ್ತೈತೆ. ಇವೇ ಲೆಕ್ಕಗಳನ್ನ ಹಾಕ್ತಾ ಹಾಕ್ತಾ ನಾವು ಅಭ್ಯಾಸ ಮಾಡಿಸ್ತಾ ಹೋದರೆ ಮಗು ನೀಟಾಗಿ ಕಲಿಯುವಂಥದ್ದು. ಮತ್ತು ಹೇಳಿಕೆ ರೂಪದ ಸಮಸ್ಯೆಗಳಲ್ಲಿ ಒಂದನೇದು ಬಂದರೆ ಇವು ಅಷ್ಟೇ, ಇವೆಲ್ಲವೂ ಕೂಡ ಹೇಳಿಕೆ ರೂಪದಲ್ಲಿರುವಂತಹ ಯಾವ ಮೂಲಕ್ರಿಯೆ ನಡೀತಿದೆ ಇಲ್ಲಿ ಅಂದರೆ ಇವೆಲ್ಲ ಸಂಕಲನದ ಮೇಲೆ ನಡೀತಿರುವಂತಹ ಮೂಲಕ್ರಿಯೆಗಳನ್ನು ಮಗು ನೀಟಾಗಿ ವ್ಯವಸ್ಥಿತವಾಗಿ ಕಲಿಯುವಂಥದ್ದು. ನೆಕ್ಸ್ಟು ಯಥಾ ರೀತಿ ಇರುವಂಥದ್ದು, ಇದು ಮೂಲಕ್ರಿಯೆ ಚಿಹ್ನೆಯನ್ನು ಹಾಕುವಂಥದ್ದು. ಇವೆಲ್ಲವೂ ಕೂಡ ಮಗು ಕಲಿಸ್ಲಿಕ್ಕೆ ಅವನ್ನ ನಾವು ಅತ್ಯಂತ ವ್ಯವಸ್ಥಿತವಾಗಿ ಗಣಿತವನ್ನು ಕಲಿಸ್ಲಿಕ್ಕೆ. ಇದು ಮಾನಸಿಕ ಲೆಕ್ಕಗಳು, ಅಂದರೆ ಅವನು ಮನಸ್ಸಿನಲ್ಲಿ ಕೂಡಿ ಇಡುವಂತಹ ಲೆಕ್ಕಗಳು ಇವೆಲ್ಲ. ಇದು ಕೂಡ ಲೆಕ್ಕಗಳು, ಆದರೆ ಅವನು ಅತ್ಯಂತ ವೇಗವಾಗಿ ಮನಸ್ಸಿನಲ್ಲಿ ಕೂಡಿ ಯಾವುದೇ ಬೆರಳುಗಳ ಸಹಾಯವಿಲ್ಲದೆ ತನ್ನ ಮನಸ್ಸಿನಲ್ಲೇ ಕ್ಯಾಲ್ಕುಲೇಷನ್ ಮಾಡಿ ಕೂಡಿಡುವಂಥದ್ದು. ಇವೆಲ್ಲವೂ ಕೂಡ ಲೆಕ್ಕಗಳನ್ನು ನಾವಿಲ್ಲಿ ನೋಡ್ಬೋದು. ನೆಕ್ಸ್ಟು ಅಡ್ಡ ಸಾಲು ಮತ್ತು ಕಂಬ ಸಾಲುಗಳನ್ನು ಕೂಡುವಂಥದ್ದನ್ನು ಇಲ್ಲಿ ಹಾಕಿರುವಂತಹ ಕೂಡುವ ಲೆಕ್ಕಗಳು. ನೆಕ್ಸ್ಟ್ ವ್ಯವಕಲನಕ್ಕೆ ಬಂದ್ವಿ. ಇಲ್ಲಿ ದಶಕ ಸಹಿತ ಪೂರ್ವ ತಯಾರಿಯಾಗಿ ಆ ಮಗುವನ್ನು ನಾವು ವ್ಯವಕಲನ ಕಲೀಲಿಕ್ಕೆ ಅಣಿಗೊಳಿಸ್ಲಿಕ್ಕೆ ನಾವು ದಶಕ ಸಹಿತವಾಗಿ ಫಸ್ಟೇ ಮಾಡಬೇಕು, ಮಗುವಿಗೆ ಹೇಳ್ಕೊಡುವಂಥದ್ದು. ಇವೆಲ್ಲವೂ ಸ್ಥಾನ ಬೆಲೆಗೆ ಅನುಗುಣವಾಗಿ ಬರೆದಿರುವಂಥದ್ದು. ಫಸ್ಟು ನಾವು ಮಗುವಿಗೆ ಸ್ಥಾನ ಬೆಲೆಯನ್ನು ಕಲಿಸಿದಾಗ ಮಾತ್ರ ಅವನು ಏನು ಮಾಡೋಕ್ಕೆ ಕಳೆಯೋಕ್ಕಾಗಲಿ ಕೂಡೋಕ್ಕಾಗಲಿ ಅವನು ತಯಾರಿಯನ್ನು ಮಾಡ್ಕೊಳ್ಳುವಂಥದ್ದು. ನೆಕ್ಸ್ಟ್ ಎರಡು ಅಂಕಿ ಸಂಖ್ಯೆಗಳನ್ನು ಅವನು ಏನು ಮಾಡಬೇಕು, ಕೂಡು ಕಳೆ, ಕಳೆ ಮತ್ತು ಕೂಡು ಕಳೆ ಅಂತೇಳಿ ಇರುವಂಥದ್ದು. ಇಲ್ಲಿ ತಾಳೆ ನೋಡುವಂಥದ್ದು, ಇದಾದಮೇಲೆ ಇದು ಸರಿ ಇದೆಯಲ್ಲ ಅಂತ ತಾಳೆ ನೋಡುವಂಥದ್ದು. ಇವೆಲ್ಲವನ್ನು ಕೂಡ ನಾವಿಲ್ಲಿ ಲೆಕ್ಕಗಳನ್ನ ಮಾಡುವಂಥದ್ದನ್ನ ನೋಡ್ಬೋದು. ಇವೆಲ್ಲವೂ ಕೂಡ ಕಳೆಯ ಲೆಕ್ಕಗಳು. ಇವು ಸ್ಥಾನ ಬೆಲೆಗೆ ಅನುಗುಣವಾಗಿ ಹಾಕಿ ನಾವು ಕಳಿಸ್ಲಿಕ್ಕೆ ಆ ಮಗುವಿಗೆ ಕಲಿಸಿರುವಂಥದ್ದು. ಮತ್ತು ಆ ವ್ಯವಕಲನದಲ್ಲಿ ಹೇಳಿಕೆ ರೂಪದ ಸಮಸ್ಯೆಗಳನ್ನು ನಾವು ಕಲಿಸಿ ಮೂಲಕ್ರಿಯೆ ಯಾವುದು ಅಂದರೆ ಮೈನಸ್, ಅಂದರೆ ಕಳೆಯುವ ಲೆಕ್ಕಗಳನ್ನು ಮಾಡಿಸಿರುವಂಥದ್ದು. ಹೇಳಿಕೆ ರೂಪದ ಸಮಸ್ಯೆಗಳು ಎರಡು, ಅಂದರೆ ಮೂರು ಮೂರು ಅನ್ನು ಹಾಕಿ ಆ ಮಗುವಿಗೆ ಕಲಿಸ್ಲಿಕ್ಕೆ ಅಣು ಅಣಿವುಗೊಳಿಸಿರುವಂಥದ್ದು. ಇವೆಲ್ಲವೂ ಕೂಡ ಕಳೆ ಲೆಕ್ಕವನ್ನು ಹೇಳಿಕೆ ರೂಪದ ಸಮಸ್ಯೆಗಳನ್ನು ಬಿಡಿಸೋದು ಅತ್ಯಂತ ಸುಲಭ ಅನ್ನೋದನ್ನು ಮಗುವಿನ ವ್ಯವಸ್ಥಿತವಾಗಿ ಕಲಿಸುವಂಥದ್ದು. ಇದು ಪುನರಾವರ್ತನೆ, ಮಿಶ್ರಕ್ರಿಯೆ, ಕೂಡು ಕಳೆ.
ಈ ಲೆಕ್ಕಗಳನ್ನ ಮಾಡಬೇಕು. ಈ ಲೆಕ್ಕಗಳನ್ನ ಮಾಡಿದಾಗ ಬಂದ ಉತ್ತರದ ಯಾವ್ದು ಬರ್ತೈತೆ ಅದನ್ನು ವೃತ್ತದೊಳಗೆ ಏನು ಮಾಡಬೇಕು, ರೌಂಡನ್ನು ಮಾಡುವಂಥದ್ದು. ಉತ್ತರಕ್ಕೆ ಅಲ್ಲಿ ಮೇಲೆ ಮತ್ತೆ ಬಾಕ್ಸಲ್ಲಿ ಏನು ಮಾಡಬೇಕು, ರೌಂಡನ್ನು ಹಾಕುವಂಥದ್ದು. ಇಲ್ಲಿ ಉತ್ತರವನ್ನು ಅದಾದಮೇಲೆ ಇಲ್ಲಿ ಬಾಕ್ಸ್ ಒಳಗೆ ಏನು ಮಾಡಬೇಕು, ನಾವು ಸರ್ಕಲನ್ನು ಹಾಕುವಂಥದ್ದು. ನೆಕ್ಸ್ಟು ಸಂಕಲನ ಮತ್ತು ವ್ಯವಕಲನಗಳ ಪುನರಾವರ್ತನೆ ಅಂತೇಳಿ ಇದನ್ನು ಮಾಡಿಸುವಂಥದ್ದು. ಸವಾಲು ಒಂದು, ಸವಾಲು ಎರಡು, ಸವಾಲು ಮೂರನ್ನು ನೀಟಾಗಿ ವ್ಯವಸ್ಥಿತವಾಗಿ ಮಾಡುವಂಥದ್ದು. ನೆಕ್ಸ್ಟ್ ಸವಾಲು ನಾಲ್ಕು, ಸವಾಲು ಐದು, ಸವಾಲು ಆರು ಅಂತೇಳಿ. ನೆಕ್ಸ್ಟು ಸರಳ ಗುಣಾಕಾರಕ್ಕೆ ಬಂದ್ವಿ. ಈಗ ಫಸ್ಟು ಈ ರೀತಿ ಗುಣಾಕಾರವನ್ನು ನಾವು ಮಗುವಿಗೆ ಸಣ್ಣ ಇದರಿಂದ ಕಲಿಸ್ತಾ ಹೋಗುವಂಥದ್ದು. ಯಾವ ರೀತಿ ಮಾಡಬೇಕು ಅದನ್ನು ಅನ್ನೋದನ್ನು ಕೂಡ ಹಂತಗಳನ್ನು ಪಾಲಿಸುವಂಥದ್ದು. ಒಂದು ಅಂಕೆಯಿಂದ ಗುಣಾಕಾರವನ್ನು ಪ್ರಾರಂಭ ಮಾಡಬೇಕು. ಇವೆಲ್ಲವೂ ಕೂಡ ಒಂದು ಅಂಕೆಯ ಗುಣಾಕಾರಗಳು. ಇಲ್ಲಿ ಒಂಬತ್ತೈದಲೇ ನಲವತ್ತೈದು, ಈ ರೀತಿ ಒಂದೊಂದೇ ಒಂದೊಂದೇ ಏನು ಮಾಡಬೇಕು, ಬಿಡಿ ಹತ್ತು ನೂರಂತೆ ನಾವು ಮಾಡ್ಕೊತ ಹೋಗುವಂಥದ್ದು. ಇದು ಗುಣಾಕಾರದ ಅಂಕಿ ಸಂಖ್ಯೆಯಿಂದ ಅಂಥೇಳಿ. ಇದು ಎಂಟರ ಮಗ್ಗಿ, ಎಂಟು ಮಗ್ಗಿಯನ್ನು ಹಾಕ್ಕೊಂಡ್ಬಿಟ್ಟು ಆ ಎಂಟರ ಮಗ್ಗಿಯಲ್ಲಿ ನೋಡ್ತಾ ನೋಡ್ತಾ ಗುಣಾಕಾರ ಕ್ರಿಯೆಯನ್ನು ಮಾಡ್ತಾ ಹೋಗುವಂಥದ್ದು. ನೆಕ್ಸ್ಟು ಈ ಗುಣಾಕಾರ ಕ್ರಿಯೆಯನ್ನು ಹೇಳಿಕೆ ರೂಪದಲ್ಲಿ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಒಂದು ಮಾದರಿಗೆ ಕೊಟ್ಟಿರ್ತಾರೆ. ಯಥಾ ರೀತಿ ನಾವೇನು ಮಾಡಬೇಕು ಅದನ್ನು ನೋಡ್ಕೊಂಡ್ಬಿಟ್ಟು ಗುಣಾಕಾರ ಲೆಕ್ಕಗಳನ್ನು ಬಿಡಿಸ್ತಾ ಹೋಗುವಂಥದ್ದು. ಇಲ್ಲಿ ಒಂದು ಪ್ಯಾಕೆಟ್ನಲ್ಲಿ ನೂರ ಎಪ್ಪತ್ತೈದು ಚಾಕ್ಲೇಟ್ ಇದ್ದಾವೆ. ಇಂಥ ಏಳು ಪ್ಯಾಕೆಟಲ್ಲಿ ಎಷ್ಟಿರ್ತವೆ ಅಂದರೆ ನೂರ ಎಪ್ಪತ್ತೈದನ್ನು ಇಂಟು ಏಳರಿಂದ ಗುಣಿಸುವಂಥದ್ದು. ಇದು ಅದೇ ಗುಣಾಕಾರ ಕ್ರಿಯೆಯಲ್ಲಿ ಹೇಳಿಕೆ ರೂಪದ ಸಮಸ್ಯೆಗಳನ್ನು ಮಾಡಿರುವಂಥದ್ದು. ಇಲ್ಲಿ ಒಂದು ಮಿಠಾಯಿ ಅಂಗಡಿಯಿಂದ ಪ್ರತಿದಿನ ಮುನ್ನೂರ ಮೂವತ್ತು ಮಿಠಾಯಿಗಳನ್ನು ತಯಾರಿಸ್ತಾನೆ. ಹಾಗಾದರೆ ಅವನು ಮೂರು ದಿನಕ್ಕೆ ಎಷ್ಟು ತಯಾರಿಸ್ತಾನೆ ಅಂದರೆ ಮುನ್ನೂರ ಮೂವತ್ತನ್ನು ಮೂರಿಂದ ಗುಣಿಸುವಂಥದ್ದು. ಅಂದರೆ ಈ ಸ್ಟೆಪ್ಗಳನ್ನು, ಹಂತಗಳನ್ನು ನೀಟಾಗಿ ಬರ್ಕೊಂಡು ನಾವು ಗುಣಿಸ್ಬೇಕು. ಆಗ ನಮಗೆ ಹೇಳಿಕೆ ರೂಪದಲ್ಲಿ ಅಂಕಗಳು ಬರಬೇಕು ಅಂದರೆ ನಮಗೆ ಈ ಸ್ಟೆಪ್ಗಳನ್ನು ನಾವು ಯಥಾ ರೀತಿಯಲ್ಲಿ ಪಾಲಿಸಬೇಕು. ಈ ರೀತಿ ನಾವು ಬರೀಲೇಬೇಕು. ಬರೆದ್ಬಿಟ್ಟು ಆನಂತರ ಗುಣಿಸ್ಬೇಕು. ಆನಂತರ ಬಂದಂಥ ಉತ್ತರವನ್ನು ಯಥಾ ರೀತಿ ಬರೆದು ಇಡುವಂಥದ್ದು. ನೆಕ್ಸ್ಟ್ ಗುಣಾಕಾರ ಕ್ರಿಯೆ, ಮಿಶ್ರ ಕ್ರಿಯೆಗಳನ್ನು ಮಾಡಿಸಿರುವಂಥದ್ದು ಇವರು. ಇಲ್ಲಿ ಗುಣಾಕಾರ ಕ್ರಿಯೆಯನ್ನು ನೋಡ್ತಾ ಹೋಗ್ಬೋದು. ಇಲ್ಲಿ ಇವೆಲ್ಲ ಸಿಂಪಲ್ ಲೆಕ್ಕಗಳು, ನಿಮ್ಮ ಮಗ್ಗಿ ಬರ್ತವೆ ಅಂದರೆ ಪಟ ಪಟ ಅನ್ನಂಗೆ ಗುಣಿಸಿ ಇಡ್ಬೋದು. ನೆಕ್ಸ್ಟು ಮೇಯ್ನ್ ಇಂಪಾರ್ಟೆಂಟ್ ಚಾಪ್ಟ್ರು ಭಾಗಾಕಾರ. ಇದನ್ನು ಯಾವ ರೀತಿ ಕಲಿಬೇಕು ಅನ್ನೋದನ್ನು ಇಲ್ಲಿ ವ್ಯವಸ್ಥಿತವಾಗಿ ಹಂತಗಳನ್ನು ಹೇಳಿರುವಂಥದ್ದು. ಇಲ್ಲಿ ಬಿಡಿ ಹತ್ತು ನೂರು ಅಂದರೆ ಭಾಗಾಕಾರ ಕ್ರಿಯೆಯನ್ನು ನಾವೇನು ಮಾಡ್ತೀವಿ, ನೂರರಿಂದ ಅಂದರೆ ದೊಡ್ಡ ಸ್ಥಾನದಿಂದ ಕೆಳಗು ಸ್ಥಾನಗಳಿಗೆ ಬಾಗಿಸ್ತಾ ಹೋಗುವಂಥದ್ದು. ಇಲ್ಲಿ ಭಾಜ್ಯ, ಭಾಜಕ, ಭಾಗಲಬ್ಧ ಮತ್ತು ಶೇಷ ಇವುಗಳ ಪರಿಚಯ ಮಾಡಿಕೊಡುವಂಥದ್ದು ಎಲ್ಲದೂ ಕೂಡ ಇಲ್ಲಿ ಎಂಟರಿಂದ ಭಾಗಿಸುವಂಥ ಇವೆಲ್ಲವನ್ನು ಕೂಡ ಎಂಟರಿಂದ ಭಾಗಿಸಿರುವಂಥದ್ದು ಮತ್ತು ಎಂಟರ ಮಗ್ಗಿಯನ್ನು ಕೂಡ ಹಾಕೊಂಡಿರುವಂಥದ್ದು. ಪಕ್ಕದಲ್ಲಿ ನಾವು ಮಗುವಿಗೆ ಹೇಳ್ಕೊಡ್ಬೇಕಾದ್ರೆ ಒಂದು ಎಂಟರ ಮಗ್ಗಿಯನ್ನು ಹಾಕ್ಕೊಳ್ಬೇಕು. ಯಾಕೆ ಈ ಸಂಖ್ಯೆಯನ್ನು ಹಾಕ್ಯಂತ ಇದ್ದೀವಿ, ಇದನ್ನು ಭಾಗಿಸ್ಲಿಕ್ಕೆ ಚಿಕ್ಕದು ಯಾವುದು ದೊಡ್ಡದು ಯಾವುದು ಅವ್ರು ವ್ಯವಸ್ಥಿತವಾಗಿ ಹೇಳ್ತಾ ಹೋದಾಗ ಮಗು ಕಲಿಯುವಂಥದ್ದು. ಆಮೇಲೆ ಭಾಜಕ ಒಂಬತ್ತರಿಂದ ಭಾಗಿಸ್ತಾ ಹೋಗುವಂಥದ್ದು. ಇವೆಲ್ಲ ಭಾಜಕ ಒಂಬತ್ತರಿಂದ ಭಾಗಿಸ್ತಾ ಬರುವಂಥದ್ದು. ಪಕ್ಕದಲ್ಲಿ ಒಂಬತ್ತರ ಮಗ್ಗಿಯನ್ನು ಕೂಡ ಕೊಟ್ಟಿರುವಂಥದ್ದು. ಇಲ್ಲಿ ಇವುಗಳಿಗೆ ಒಂದೊಂದು ಅಕ್ಷರವನ್ನು ಕೊಟ್ಟಿದ್ದಾರೆ. ಈ ಅಕ್ಷರಗಳನ್ನು ಎತ್ತಿ ಇಪ್ಪತ್ತೆಂಟಿದೆ, ಇಪ್ಪತ್ತೆಂಟಕ್ಕೆ ಕೆ ಅಂತ ಬರೆಯುವಂಥದ್ದು. ಆವಾಗ ಎಲ್ಲ ಅಕ್ಷರಗಳನ್ನ ಜೋಡಿಸಿ ನಾವು ಕೆಳಗಡೆ ಬರ್ರೆ ಈ ಥರ ಗಣಿತ ಕಲಿಕೆ ಸುಲಭ ಅನ್ನೋ ಒಂದು ವಾಕ್ಯ ಬರುವಂಥದ್ದು. ನೆಕ್ಸ್ಟ್ ಇವುಗಳನ್ನು ಎಂಬತ್ತೊಂದು ಚಾಕ್ಲೇಟ್ಗಳನ್ನು ಒಂಬತ್ತು ಜನರಿಗೆ ಹಂಚಪ್ಪ. ಹಂಚು ಅಂದರೆ ಹಂಚು ಅಥವಾ ಭಾಗ ಮಾಡು, ಸಮ ಮಾಡಿಕೊಡು ಅಂತಂದಾಗ ನಾವು ಏನು ಮಾಡಬೇಕು, ಭಾಗಾಕಾರ ಕ್ರಿಯೆಯನ್ನು ಮಾಡುವಂಥದ್ದು. ಪಾಲು ವಿಭಾಗ ಮಾಡಿಕೊಡು ಅಂತಂದ್ರೂ ಕೂಡ ಭಾಗ ಭಾಗಾಕಾರ ಕ್ರಿಯೆಯಿಂದಲೇ ಮಾಡುವಂಥದ್ದು. ನಾಲ್ಕು ಸೀರೆಗಳ ಬೆಲೆ ಎಂಟುನೂರ ಅರವತ್ತು ಆದರೆ ಒಂದು ಸೀರೆ ಬೆಲೆ ಬೇಕು ಅಂದರೆ ಅದನ್ನು ಎಂಟುನೂರ ಅರವತ್ತನ್ನು ನಾಲ್ಕರಿಂದ ಭಾಗಿಸಿದಾಗ ಒಂದು ಸೀರೆ ಬೆಲೆ ಬರ್ತೈತೆ ಇನ್ನೂರ ಹದಿನೈದು. ಈ ಹೇಳಿಕೆ ಹಂತಗಳನ್ನು ಪಾಲನೆ ಮಾಡಿ ನಾವು ಬರೆಯುವಂಥದ್ದು. ಗುಣಿಸು ಮತ್ತು ಭಾಗಿಸು. ಇಲ್ಲಿ ಬರುವಂತಹ ಉತ್ತರವನ್ನು ಏನು ಮಾಡಬೇಕು, ನಾವು ಇದರೊಳಗಡೆ ಗುರುತಿಸ್ಬೇಕು. ಎಂಬತ್ತು ಬಂದಿದೆ ಚೌಕದೊಳಗೆ, ಇಲ್ಲಿ ಎಂಬತ್ತನ್ನು ವೃತ್ತವನ್ನು ಹಾಕುವಂಥದ್ದು. ಇಲ್ಲಿ ಇಪ್ಪತ್ತೈದು ಬಂದಿದೆ, ಇಪ್ಪತ್ತೈದಕ್ಕೆ ವೃತ್ತವನ್ನು ಹಾಕುವಂಥದ್ದು. ಈ ರೀತಿ ನಾವು ಮಾಡುವಂಥದ್ದು. ಎಲ್ಲಿ ಮಿಶ್ರಕ್ರಿಯೆಗಳಲ್ಲಿ ನಾವು ಬಾಕ್ಸ್ಗಳನ್ನು ಭಾಗಿಸುವಂಥದ್ದು ಯಾವುದು, ಈ ಚಿಹ್ನೆ ಬಂದಾಗ ಭಾಗಿಸಬೇಕು, ಈ ಚಿಹ್ನೆ ಬಂದಾಗ ಭಾಗಿಸಬೇಕು, ಈ ಚಿಹ್ನೆ ಬಂದಾಗ ಗುಣಿಸಬೇಕು, ಇವೆಲ್ಲವೂ ಕೂಡ ನಾವು ಕಲಿಯುವಂಥದ್ದು. ಈ ಚಿಹ್ನೆ ಬಂದಾಗ ಪ್ಲಸ್ ಬಂದಾಗ ಕೂಡಬೇಕು, ಮೈನಸ್ ಬಂದಾಗ ಕಳಿಬೇಕು. ಸಂಖ್ಯಾ ವಿನೋದ ಅಂದರೆ ಸಂಖ್ಯೆಗಳ ಮೂಲಕ ನಾವು ಆಟವನ್ನು ಆಡುವಂಥದ್ದು.
ದರಪಟ್ಟಿ ಚಟುವಟಿಕೆ ಅಂದರೆ ನಾವು ಅಂಗಡಿಗೆ ಹೋದಾಗ ಒಂದು ರಸೀದಿಯನ್ನು ಕೊಡ್ತಾರೆ. ಅದು ಯಾವುದೋ ಒಂದು ಅಂಗಡಿಗೆ ಹೋದಾಗ ನಾವು ಹೆಸರನ್ನು ಹಾಕ್ತಾರೆ, ನಮ್ಮ ವಿಳಾಸವನ್ನು ಹಾಕ್ತಾರೆ, ಡೇಟನ್ನು ಹಾಕ್ತಾರೆ, ಇಲ್ಲಿ ಮೌಲ್ಯವನ್ನು ಕೊಟ್ಟಿದ್ದಾರೆ. ಆ ಮೌಲ್ಯಗಳಿಗೆ ಅನುಗುಣವಾಗಿ ಒಂದು ಬಕೆಟ್ ಇದೆ, ಬಕೆಟಿಗೆ ನಾವು ನೂರ ಇಪ್ಪತ್ತು ರೂಪಾಯಿ ದರ ಇದೆ. ನಾನು ಎರಡು ಬಕೆಟ್ ತಗೊಂಡೆ, ಎರಡು ಬಕೆಟಿಗೆ ಎಷ್ಟಾಗುತ್ತೆ? ಇನ್ನೂರ ನಲ್ವತ್ತು ರೂಪಾಯಿ ಆಗುತ್ತೆ. ಅಂದರೆ ಇನ್ನೂರ ಇಪ್ಪತ್ತನ್ನು ಎರಡರಿಂದ ಗುಣಿಸಿದಾಗ ಇನ್ನೂರ ನಲವತ್ತು. ಒಂದು ಬಕೆಟಿಗೆ ನೂರ ಇಪ್ಪತ್ತಾದರೆ ಎರಡು ಬಕೆಟಿಗೆ ಇನ್ನೂರ ನಲವತ್ತಾಗುತ್ತೆ. ಆ ರೀತಿ ನಾವೇನೇನು ಖರೀದಿ ಮಾಡ್ತೀವಿ ಅವನ್ನೆಲ್ಲವನ್ನು ಕೂಡಿದಾಗ ಒಟ್ಟು ಬರುವಂಥದ್ದು ಮತ್ತು ನಾವು ಅಂಗಡಿಗೆ ಕೊಡಬೇಕಾದಂಥ ದುಡ್ಡು, ಅಲ್ಲಿ ಸಿಗ್ನೇಚರ್ ಹಾಕುವಂಥದ್ದು. ಇದು ನಮಗೆ ಯಾಕೆ ಬೇಕಪ್ಪ ಅಂತಂದರೆ ನಾವೇನೇನು ಖರೀದಿ ಮಾಡಿದ್ದೀವಿ, ಕಿರಾಣಿ ಅಂಗಡಿಗೆ ಹೋಗ್ತೀವಿ, ಒಂದು ಕೆ ಜಿ ಸಕ್ಕರೆ ತಗೊಂತೀವಿ, ಟೋಟಲ್ ಮಾಡಿದಾಗ ಎಷ್ಟು ಬಂತು, ನಾವು ಎಷ್ಟನ್ನು ಖರೀದಿ ಮಾಡಿದ್ವಿ. ಒಂದು ಕೆ ಜಿ ಸಕ್ಕರೆ ನಲ್ವತ್ತು ರೂಪಾಯಿ ಇದ್ದರೆ ನಾವು ಎರಡು ಕೆ ಜಿ ತಗೊಂತೀವಿ, ಅವಾಗ ಎಷ್ಟು ರೂಪಾಯಿ ಕೊಡಬೇಕು, ಇವೆಲ್ಲ ನಮಗೆ ಬೇಕಪ್ಪ ಅಂತಂದ್ರೆ ನಮ್ಮ ನಿ ದಿನನಿತ್ಯ ದಿನನಿತ್ಯ ಜೀವನಕ್ಕೆ ಆ ದರಪಟ್ಟಿಯ ಪರಿಚಯ ಅತ್ಯಂತ ಮುಖ್ಯವಾಗುವಂಥದ್ದು. ಇವು ಮಗ್ಗಿಗಳ ರಚನೆಯ ಸರಳ ವಿಧಾನಗಳನ್ನು ನಾವಿಲ್ಲಿ ನೋಡ್ಬೋದು, ಯಾವ ರೀತಿ ಮಗ್ಗಿಯನ್ನು ರಚನೆ ಮಾಡೋದು ಅಂತ. ಹನ್ನೆರಡರ ಮಗ್ಗಿಯನ್ನು ರಚನೆ ಮಾಡುವಂಥದ್ದು ಅಂದರೆ ಒಂದು ಎರಡು ಮೂರು ನಾಲ್ಕು ಐದು ಎರಡರ ಮಗ್ಗಿ, ಇಲ್ಲಿ ಒಂದರ ಮಗ್ಗಿ ಮತ್ತು ಎರಡರ ಮಗ್ಗಿ ಹಾಕಿರುವಂಥದ್ದು. ಮೂವತ್ತ್ನಾಲ್ಕರ ಮಗ್ಗಿ ಬೇಕಂದ್ರೆ ಮೂರು ಮತ್ತು ನಾಲ್ಕರ ಮಗ್ಗಿಯನ್ನು ಹಾಕ್ಕೊಂಡಿರುವಂಥದ್ದು. ಈ ರೀತಿ ನಾವು ಮಗ್ಗಿಯನ್ನು ರಚನೆ ಮಾಡಬಹುದು ಅಂತ. ನೆಕ್ಸ್ಟು ವ್ಯವಕಲನದ ಮೋಜು, ಇದು ಕೂಡ ಭಾಳ ಚೆನ್ನಾಗಿದೆ. ಯಾವ್ಯಾವ ರೀತಿ ಮಾಡಬೇಕು ಅನ್ನೋದನ್ನು ಕೂಡ ಕೊಟ್ಟಿದ್ದಾರೆ, ಇವನ್ನೆಲ್ಲವನ್ನು ಕೂಡ ನೀವು ಮಾಡ್ಬೋದು. ಇದು ಭಾಗ ಎರಡರ ಗಣಿತದ ಸರಳ ಗಣಿತದ ವರ್ಕ್ ಬುಕ್ಕಿನ ಉತ್ತರಗಳು ಅಂತ ಹೇಳ್ತಾ, thank you for watching video.